ನಮಸ್ಕಾರ ವೀಕ್ಷಕರೇ, star74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಗಳಗಟ್ಟಿ. ನಿನ್ನೆ ಧಾರವಾಡ ನಗರದಲ್ಲಿ ಅಂಜುಮನ್ ಇಸ್ಲಾಂ ಸಂಸ್ಥೆ ಅಧ್ಯಕ್ಷರಾದ ISMAIL TAMATGAR ಅವರ ಮೇಲೆ ಹಲ್ಲೆ ನಡೆದಿದೆ ಎಂದು ತಿಳಿದು ಬಂದಿದೆ. ನಿನ್ನೆ ರಾತ್ರಿ 9ರಿಂದ 10 ಗಂಟೆಯ ನಡುವೆ ಮನ್ಖಿಲ್ಲಾದಲ್ಲಿರುವಂತಹ ISMAIL TAMATGAR ಅವರ ತಮ್ಮನ ಮನೆಯ ಮುಂದೆ ಒಂದು 10-12 ಯುವಕರು ತಮ್ಮ ಕೈಯಲ್ಲಿ ಚಾಕುವನ್ನು ಹಿಡಿದು ಅವಾಚ್ಯ ಶಬ್ದದಿಂದ ಬೈಗಳ ಬೈಯುತ್ತಾ ISMAIL TAMATGAR ಕೊಲೆ ಮಾಡುತ್ತೇವೆಂದು ಹೇಳುತ್ತಿದ್ದರು. ಆ ಸಂದರ್ಭದಲ್ಲಿ ಅವರ ತಮ್ಮನಾದ ಜಮಾಲ್ ತಮಟ್ಗರನ್ನು ಹೊರಗೆ ಬಂದು ಇದೇನು ಏನ್ ಮಾಡ್ತಾ ಇದ್ದಾರೆ ಕೇಳಿದಾಗ ಅವನ ಮೇಲೆ ಸಹಿತ ಹಲ್ಲೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿನ ಸಾರ್ವಜನಿಕರು ಅವರನ್ನು ಬಿಡಿಸಿ ಕಳಿಸಿದ್ದಾರೆ. ಆಗ ಆ ಜಮಾಲನ್ನು ISMAIL TAMATGAR ಅವರಿಗೆ ಫೋನ್ ಹಚ್ಚಿದ್ದಾರೆ ತಮ್ಮ ಅಣ್ಣನಿಗೆ. ಆವಾಗ ISMAIL TAMATGAR ಧಾರವಾಡದಿಂದ ಬೆಂಗಳೂರಿಗೆ ತೆರಳ್ತಾ ಇದ್ರು. ಅವರು ಹೊಳ್ಳಿ ಮತ್ತೆ ಧಾರವಾಡಕ್ಕೆ ಬಂದಿದ್ದಾರೆ. ಬಂದ ನಂತರ ಅವರು ಇವತ್ತು ಬೆಳಗ್ಗೆ ಸುದ್ದಿಗೋಷ್ಠಿ ನಡೆಸಿ ಸುದ್ದಿಗೋಷ್ಠಿಯಲ್ಲಿ ತಮ್ಮ ಜೊತೆಗೆ ಆದಂತಹ ಘಟನೆಯನ್ನು ಸಂಪೂರ್ಣವಾಗಿ ಮಾಹಿತಿ ನೀಡಿದ್ದಾರೆ. ಅದರ ನಂತರ ಆ ಭಾಗಿಯಾದಂತಹ ಯುವಕರಲ್ಲಿ ಆಗಿದ್ದಾರೆ. ಅವರೆಲ್ಲರೂ ಅಂಜುಮನ್ ಸಂಸ್ಥೆಯಲ್ಲಿ ಕಲ್ತವರೇ ಹುಡುಗರು. ಅವರನ್ನು ದುರುಪಯೋಗ ತಗೊಳ್ತಿದ್ದಾರೆ ಅಂತ ಹೇಳಿ ಕೇಳಿ ಬರ್ತಾ ಇದೆ. ಅವರನ್ನು ಉಪಯೋಗಿಸಿಕೊಂಡು ಮುಸ್ಲಿಂ ಮುಖಂಡರನ್ನು ಹೊಡೆಯುವಂತ ಒಂದು ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಿ ISMAIL TAMATGAR ಅವರು ಆರೋಪ ಮಾಡಿದ್ದಾರೆ. ಹಾಗೂ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಅವರು ಏನೇನಾಗಿದೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಆ ಯುವಕರ ಹಲ್ಲೆಯನ್ನು ಮಾಡಿದ್ದಾರೆ. ಆ ಯುವಕರ ತಂದೆ ತಾಯಿ ಸಹಿತ ಅವರ ಪೇರೆಂಟ್ಸ್ ಸಹಿತ ಅಂಜುಮನ್ ಸಂಸ್ಥೆಗೆ ಬಂದು ISMAIL TAMATGAR ಅವರಿಗೆ ಕ್ಷಮೆಯನ್ನು ಕೇಳ್ತಾ ಇದ್ದಾರೆ ಹಾಗೂ ಮಕ್ಕಳಿಗೆ ಕ್ಷಮಿಸ್ರಿ ಅಂತ ಕೇಳ್ತಾ ಇದ್ದಾರೆ. ಅದು ಸಹಿತ ನಿಮ್ಮನ್ನು ತೋರಿಸ್ತೀವಿ ಅವರ ಪೇರೆಂಟ್ ಯಾರ್ಯಾರು ಅನ್ನೋದನ್ನ. ನಂತರ ನಿನ್ನೆ ಆದಂತ ಘಟನೆಯಲ್ಲಿ ಇದ್ದಂತ ಜಮಾಲ್ ತಮಟ್ಗರ್ ಅವರು ಸಹಿತ ನಿನ್ನೆ ಏನೇನಾಗಿದೆ ಅಂತ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬನ್ನಿ, ಸುದ್ದಿಗೋಷ್ಠಿಯಲ್ಲಿ ಏನೇನಾಗಿದೆ ಅಂತ ನಿಮ್ಮನ್ನು ತೋರಿಸ್ತೇವೆ.
ವಿಶ್ವಾಸ ಇದೆ ಇವರು ಅದರ ಬಗ್ಗೆ ಮಾಹಿತಿ ತೆಗಿತಾರೋ. ಆ 18-17 ವರ್ಷ ಹುಡುಗರು ನಂದೇನು ವೈಯಕ್ತಿಕ ಇಲ್ಲ, ನೀವು ಅರ್ಥ ಮಾಡ್ಕೋಬಹುದು. 18 ದೊಡ್ಡ ದೊಡ್ಡ ಮಂದಿ ಮಾಡಿದ್ರೆ ಅರ್ಥ ಆಗ್ಬೋದು. 18, 17, 20 ವರ್ಷ ಹುಡುಗರು ತಂದೆಯವರು ರಿಕ್ಷಾ ಹೊಡಿತಾರೆ, ಅವ್ರು ನಮ್ಮ ದೋಸ್ತರದ, ಅವ್ರ ಮಕ್ಕಳ ಈ ಟೈಪ್ ಮಾಡ್ತಾರೆ. ಇದರ ಮೇಲೆ ನನ್ನ ಏನು ವೈರಿನೇ ಇಲ್ಲ. ನಾನು ಅವ್ರ ಮುಖ ನೋಡಿಲ್ಲ, ಅವ್ರ ಪರಿಚಯ ಇಲ್ಲ, ಅವ್ರ ಬಗ್ಗೆ ನನ್ಗೆ ಏನೂ ಇಲ್ಲ. ಏನಾದ್ರು ದಾರಿ ತಪ್ಪು ಮಾಡಿರ್ಬೇಕು. ನನಗೇನು ಬೇಕಾಗಿತ್ತಂದ್ರೆ ಇದರ ಹಿಂದೆ ಯಾರದ ಪೊಲೀಸರು ತನಿಖೆ ಮಾಡಬೇಕು. ಇವ್ರಿಗೆ ಯಾರು ಪ್ರಚೋದನೆ ಮಾಡತ್ತಾರೆ ಈ ಹುಡುಗರಿಗೆ ಈ ತರ ಮಾಡ್ರಿ ಅಂತೇಳಿ, ಅದ ನನಗೆ ಬೇಕಾಗಿತ್ತು. ಅದನ್ನ ನಾವು ಮೊದಲು ಮಾಡಬೇಕು. ಪೊಲೀಸರು ಮೊದಲು ಯಾರು ಮಾಡಬೇಕು? ಹುಡುಗರು ಇಲ್ಲ, ಹುಡುಗರದೇನು ಆಸ್ತಿ ಜಗಳ ಇಲ್ಲ, ಏನು ಇವ್ರದ್ದು ಇದಿಲ್ಲ, ನಮ್ ಕೂಡ ನಾವು ಮುಖಾನು ನೋಡಿಲ್ಲ, ಅವ್ರದ್ದೇನಿಲ್ಲ. ಮತ್ತೆ ಬಹಳ ಫ್ಯಾಮಿಲಿಗೆ ಸಹಾಯ ಮಾಡಿದವ ಅದನ್ನ ಕಷ್ಟ ಇದ್ದಾಗ ಅವ್ರದ್ದು ನಮ್ದೇನಿಲ್ಲ. ಆದ್ರೆ ಇವ್ರಿಗೆ ಯಾರು ಪ್ರಚೋದನೆ ಮಾಡಿ ಇಂತ ಯೂಸ್ ಮಾಡಕತ್ತಾರ ಅಂತ ಪೊಲೀಸರು ಈ ತನಿಖೆ ಮಾಡಬೇಕು. ಯಾವ ವಿಷಯ ಬಗ್ಗೆ, ನಿನ್ನೆ ವಿಷಯ ಘಟನೆ ಬಗ್ಗೆ ಇದಕ್ಕೆ ಸೀರಿಯಸ್ ತಗೋಬೇಕು. ನಾಳೆ ಯಾರಿಗ ಏನಾರು ಆಗ್ಬೋದು, ನಾಳೆ ಯಾರ್ಗ ISMAIL TAMATGAR ಇರ್ಬೋದು, ನಾಳೆ ಮುಲ್ಲಾ ಅವ್ರು ಇರ್ಬೋದು, ನಾಳೆ ಯಾರು ದೀಪಕ್ ಅವ್ರು ಇರ್ಬೋದು, ನಾ ಇನ್ನೊಬ್ಬ ಯಾರು ಇರ್ಬೋದು. ಅಂತ ಘಟನೆ ಇದು ಅವಕಾಶ ಕೊಡಬಾರ್ದು. ಇದಕ್ಕೆ ಸೀರಿಯಸ್ ಆಗಿ ತಗೋಬೇಕು. ಮತ್ತು ಇಷ್ಟ ಡ್ರಗ್ಸ್ ಮಾಡೋರ್ಗ ಇಷ್ಟು ಸೀರಿಯಸ್ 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 ಇದು ಆಯ್ತು ಅಂತ ಹೇಳಿ ಈಗ ಓಣ್ಯಾಗ ತಲ್ವಾರ್ ತಗೊಂಡು ಚಾಕು ತಗೊಂಡು ಹೊಡಿತೇನೆ ಅಂತ ಅಡ್ಡಾಡಿದ್ರು ಮತ್ತೇನು ಮಾಡ್ಬೇಕಾಯ್ತು? ಇದಕ್ಕೆ ಸೀರಿಯಸ್ ತಗೋಬೇಕು. ನಮ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಂಬಿಕೆ ಇದೆ. ಇದಕ್ಕೆ ತನಿಖೆ ಮಾಡಿ ಯಾರು ಇದರ ಹಿಂದದ ಅದನ್ನು ಬಹಿರಂಗಪಡಿಸಬೇಕು. ಮತ್ತು ಆ ತನಿಖೆ ಮೇಲೆ ನಂಬಿಕೆ ಇದೆ. ಆ ತನಿಖೆ ತಪ್ಪಿದ್ರು ನನ್ನ ಕಡೆನೂ ಮಾಹಿತಿ ಭಾಳ ಇದೆ. ನನ್ನ ಕಡೆ ರೆಕಾರ್ಡಿಂಗ್ ಇದೆ, ಆಡಿಯೋ ಇದೆ, ಯಾರು ಎಲ್ಲಿ ಕುಂತ್ ಪ್ಲಾನ್ ಮಾಡ್ಯಾರೆಲ್ಲ ಇದೆ. ಅದನ್ನ ಪೊಲೀಸರ ತನಿಖೆಗೆ ಅಡ್ಡಾಗಿ ಮಾತಾಡೋದಿಲ್ಲ. ಅವ್ರು ತಪ್ಪಿದ್ರೆ ನಾನು ನಿಮ್ಮ ಮುಂದೆ ಬಂದು ಅದು ಏನೇನು ಯಾವ ತರ ಆಗೈತಿ, ಇವ್ರೇನ್ ತಪ್ಪಾರ ಹೇಳುವಂಗ ಮಾಡ್ತೇನೆ. ಮತ್ತೆ ಇದು ಮುಗಿತು, ನಿನ್ನೆ ಘಟನೆ ಆಯ್ತು. ಮತ್ತು ಇದು ನನ್ನ ಮೇಲೆ ಸುಮಾರು ಒಂದು ವರ್ಷದಿಂದ ಇದು ಪ್ಲಾನ್ ನಡೆದಿದೆ. ನಿಮ್ದು ಗಮನಕ್ಕೆ ಇರಲಿ. ಇದು ನಾ ಮೊದಲ ಒಂದು ವರ್ಷದ ಪ್ಲಾನ್ ಮಾಡಿದ್ರೆ ನೀವು ಎಲ್ಲರೂ ಏನ್ ತಿಳ್ಕೊತಿದ್ರು, ಇದು ರಾಜಕೀಯವಾಗಿ ಮಾಡಕತ್ತಾನ, ಯಾರು ದ್ವೇಷ ಸಾಧಿಸಾಗ ಮಾಡಾಕತ್ತಾನ ಅಂತ ಹೇಳಿ ನಾ ಏನು ಮಾತಾಡಕ್ ಹೋಗಿಲ್ಲ. ಈ ಸಂದರ್ಭ ಬಂದೈತೆ ಅಂತ ಹೇಳಕತ್ತೀನಿ. ಇದು ಒಂದು ವರ್ಷದಿಂದ ನನ್ನ ಮೇಲೆ ಮುಸಲ್ಮಾನ್ ಹುಡುಗರ ಹೊಡಿಬೇಕು ಪ್ಲಾನ್. ಬ್ಯಾರೆದವ್ರು ಹೊಡಿಯಂಗಿಲ್ಲ. ಬ್ಯಾರೆದವ್ರು ಇದ್ರೆ ಸತ್ತ ಹೋಗಿರ್ತೀವಿ, ಇಷ್ಟು ಮಟ್ಟ ಸಾಹಿತ್ಯನ. ಬರೀ ಮುಸಲ್ಮಾನ ಹುಡುಗರು ಹೊಡಿಬೇಕಂತ ಹುಡುಕಾಡೋದ್ರಿಂದ ಸುಮಾರು 8-10 ಮಂದಿಗೆ ಅಪ್ರೋಚ್ ಆಗ್ಯಾರ ಹೊಡಿಬೇಕಂತೇಳಿ. ಆ ಹುಡುಗರು ನಮ್ಮ ಮನೆಗೆ ಬಂದ್ರು, ಯಾವ್ದ ರೀತಿ ಸಹಾಯ ಮಾಡಿರ್ತೀರ ಅವ್ರು. ನೋಡ್ರಿ ಅಣ್ಣ, ನಿಮ್ದು ಹಿಂಗ್ ನಡೆದೈತಿ, ನನ್ನ ಕಡೆ ಬಂದಿದ್ರು, ನಾ ಬ್ಯಾಡ ಅಂತ ಹೇಳೀನಿ, ನೀವು ಸ್ವಲ್ಪ ಹುಷಾರಾಗಿರಿ ಅಂದ್ರು. ಪ್ರತಿಯೊಬ್ರು ಬಂದು ನನ್ನ ಮನೆಗೆ ಒಬ್ಬ ಕರಿಸಿ ಹೇಳೋಗ್ಯಾರ. ನಾ ಇವತ್ತು ನಾ ಬಿಡ್ಬೋದು, ನಾಳೆ ಬೇರೆಯವ್ರು ಮಾಡ್ಬೋದು ನೋಡ್ರಿ, ನೀವು ಸ್ವಲ್ಪ ಹುಷಾರಿರಿ ಅಂತ ಎಲ್ಲರೂ ಹೇಳೋಗ್ಯಾರ. ಆದ್ರೂ ನಾ ಏನು ಕಂಪ್ಲೇಂಟ್ ಕೊಟ್ಟಿಲ್ಲ, ಏನಿಲ್ಲ. ಮನ್ಯಾಗ ಫ್ಯಾಮಿಲಿ ಹೇಳಿಟ್ಟಿದ್ದೆ, ಅದೇ ಹೇಳಿಟ್ಟಿದ್ದೆ, ಯಾರು ಹೇಳ್ಬೇಕು ಹೇಳಿಟ್ಟಿದ್ದೆ. ಏನಾರ ಆಗ್ಬೋದು, ಇದಾದ್ರ ಏನಾಗ್ಬೋದು, ಯಾರ ಕಾರಣ ಅಂತ ಹೇಳಿರ್ತೀನಿ. ಅದು ನಮ್ದು ಏನಾರ ಅಂತ ಹೇಳ್ಬೇಕು. ಅದು ಸಣ್ಣ ಸಣ್ಣ ಮುಸ್ಲಿಂ ಹುಡುಗರು ಹೊಡಿಬೇಕು, ಆಮೇಲೆ ಅವ್ರು ನಶಾದವ್ರು ಇರ್ಬೇಕು. ಅವ್ರಿಗೆ ನನ್ನ ಸತ್ತ ಮೇಲೆ ಅವ್ರು ಎನ್ಕೌಂಟರ್ ಮಾಡ್ಬೇಕು. ಇಮಿಡಿಯೇಟ್ ಗದ್ದಲ ಆಕೈತಿ, ಗದ್ದಲ ಆದ್ಮೇಲೆ ತಕ್ಷಣ ಅವ್ರು ಹೊಡೆದು ಬಿಡ್ಬೇಕು. ನ್ಯಾಯ ಸಿಕ್ಕಂಗ ಆತು, ಇವ ಸತ್ತಂಗೂ ಆತು, 44 ತಾಸು 24 ತಾಸು ನ್ಯಾಯ ಸಿಕ್ಕಂಗ ಆತು, ಕ್ಲೋಸ್ ಚಾಪ್ಟರ್. ಅದಾದ್ಮೇಲೆ ಮತ್ತೇನ್ ಮಾಡುದು, ಈ ಮುಸಲ್ಮಾನ್ ಸತ್ತ ಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಎಷ್ಟು ಲಘು ನ್ಯಾಯ ಕೊಡಿಸಿದ್ರು ನೋಡ ಅಂತೇಳಿ ಅವ್ರು RSS ಅವ್ರು ಬಂಬ್ರ ಅವರು. ಅಂದ್ರೆ ಸತ್ತವನು ಹೋದ, ಎನ್ಕೌಂಟರ್ ಮುಗೀತು, ಈ ರಾಜಕಾರಣ ಬೇರೆ ತಗೊಂಡು ಹೋಗುದು. ಈ ಚಾಪ್ಟರ್ ಏನು ಮಾಡ್ಬೇಕು ಅಂತ ಸ್ಕೆಚ್ ನಡೆದೈತಿ. ಇದು ನಂಗೆ ಮಾಹಿತಿ ಐತಿ. ನೀವು ಮೊದಲು ಹೇಳಿದ್ರು ನಂಬ್ತಿದ್ದಿಲ್ಲ. ಈ ಘಟನೆ ಆದ್ಮೇಲೆ ನನ್ಗೆ ಪರೋಕ್ಷವಾಗಿ ಹೇಳುವಂತ ಪರಿಸ್ಥಿತಿ ಬಂತು. ಪೊಲೀಸರು ತನಿಖೆ ಮಾಡಲಿ, ಯಾರಾದಾರಿಂದ ನಿಮ್ಗೂ ಮುಂದೆ ಗೊತ್ತಾಗೈತಿ. ಅದಾಗಿಲ್ಲ ಅಂದ್ರೂ ನನ್ನ ಕಡೆನೂ ಮಾಹಿತಿ ಅದಾವ, ಅದನ್ನ ಏನ್ ಮಾಡೋದು ನಾವು ಮುಂದೆ ಬಂದು ತಂದು ಹೇಳ್ತೇನೆ.
ಈಗ ನಿನ್ನೆ ನಿಮ್ಮ ಬ್ರದರ್ ಮನೆ ಕಡೆ ಬಂದಿದ್ರು ಅಂತ ಹೇಳ್ತಾ ಇದ್ರು, ಅವ್ರೇನಾದ್ರೂ ಮಾಹಿತಿ ಕೊಟ್ಟಿದ್ದಾರಾ ಪೊಲೀಸ್ ಸ್ಟೇಷನ್ಗೆ? ಅವರು ಇಂಥವ್ರು?
ನೋಡ್ರಿ, ನಿನ್ನೆ ಏನ್ ಮಾಡ್ಯಾರ ಅವರು, ಅಲ್ಲೇ ಇಸ್ಮಾಯಿಲ್ ಹೊಡಿತೇವೆ ಅದು ಹೊಡಿತೇವೆ ಅಂತ ಕೇಳಿದ್ಮೇಲೆ ಯಾಕಪ್ಪ ನಾನು ಅವ್ರ ತಮ್ಮ ಏನ್ ಅಂತ ಹೇಳಿದ್ರೆ ಅವ್ರು ಆದ್ಮೇಲೆ ಜಗಳ ಆದ್ಮೇಲೆ ಅದೇನೋ ಹೊಡೆದಾಟಾಗಿ ಅಲ್ಲಿ ನೋಡೋಗ್ಯಾರ. ನನ್ಗೆ ಫೋನ್ ಹಚ್ಚಿದ್ರು, ಮೊದಲು ಪೊಲೀಸ್ ಸ್ಟೇಷನ್ ಹೋಗಿ ಕ್ಯಾಮ್ರಾ ಗಿಮ್ರಾ ತೋರಿಸಿ, ಮೊದಲು ಪೊಲೀಸ್ ಸ್ಟೇಷನ್ ಹೋಗಿ ಏನೇನು ಘಟನೆ ಆಯ್ತು ಗದ್ದಲ ಮಾಡಿ, ನೀವು ಒಬ್ಬರು ಗದ್ದಲ ಮಾಡ್ಕೊಂಡು ಬೇಡ, ಪೊಲೀಸ್ ಸ್ಟೇಷನ್ ಹೋಗಿ ನಾನು ಕಳಿಸಿದ್ ನಾವು ನನ್ಗೆ ಫೋನ್ ಹಚ್ಚಿದ್ರು.
ಎಲ್ಲ ಸಿಕ್ಕವು, CCTV ಅದಾವು, ಅವ್ರು ಮಾಡಿದ್ದೆಲ್ಲ ಇದು ಚಾಕು ಎಲ್ಲ ಪೊಲೀಸ್ ಕಡೆ ಮಾಹಿತಿ.
ಇನ್ನೂ ಎಷ್ಟು ಗಂಟೆಗೆ ಸರ್ ಇನ್ಸಿಡೆಂಟ್ ಆಗಿರೋದು?
5-6 ಜನ ಅದಾರ ಅಂತ ಹೇಳ್ತಾರೆ. 9 8 9 ಗಂಟೆ ಇರೋದು.
ಹೊಡ್ಯಾಕಂತ ಬೈದ್ರೆ ಏನ್ ಬೇರೆ? ಅಲ್ಲ, ನಿಮ್ಗೆ ಹೊಡ್ಯಾಕಂತ ಬೈದ್ರೆ ಏನ್ ಬೇರೆ ಏನಾದ್ರು ಜಗಳ ಮಾಡ್ಕಂತ ಬಂದ್ರು?
ಇದು ನಾನು ಈಗ ಊರು ತುಂಬ ನಾನು ಹೊಡಿತೇನೆ ಅಂದ್ರೆ ಬಿಡುಂಗಿಲ್ಲ ಅನ್ಕೊಂಡು ಮತ್ತೆ ಏನಂತ ಇದ್ದಿರ್ತದೆ. ಈಗ ಸಾರ್ವಜನಿಕ ಕೂಟೊಳಗೆ ನಿಂತ ಚಾಕು ತಗೊಂಡ ISMAIL TAMATGAR ಬೈದು ಅವ್ನು ಹೊಡಿದು ಅಂತಂದ್ರೆ ಏನದಕ್ಕೆ ಮತ್ತೆ?
ಏರಿಯಾ ಎಲ್ಲಿ ಸರ್ ಆಗಿರೋದು? ಯಾವ ಏರಿಯಾ?
ಮನ್ಕಿಲ್ಲ ಒಳಗೆ ಒಂದು ಹೋಗ್ಯಾರ, ಅವ್ರು ಹಸಿರು ಬರೋಣಿ ಹೋಗ್ಯಾರ. ಪೊಲೀಸ್ ಕಡೆ ಎಲ್ಲ ಮಾಹಿತಿ ಐತಿ ಅದ. ಮತ್ತು ಈ ಥರ ನನಗೂ ಒಂದು ವರ್ಷದಿಂದ ಗೊತ್ತಿತ್ತು, ಮಾಹಿತಿ ಇತ್ತು. ನಾನು ಕ್ಯಾಮ್ರಾ ಹಾಕಿದ್ದೆ, ಮನೆ ಮುಂದೆ ಕ್ಯಾಮ್ರಾ ಹಾಕಿದ್ದೆ. ಎಲ್ಲೆಲ್ಲಿ ಹುಷಾರಲ್ಲಿ ಇರಬೇಕು, ಎಲ್ಲೆಲ್ಲ ಯಾರು ಎಲ್ಲಿ ಹೊಂಟೇನು ಹೇಳಬಾರ್ದು ಒಂದು ಆಟೆ ಪ್ಲ್ಯಾನ್ ಮಾಡಿ ನಾನು ನಡೆಸಿದ್ದೆ. ಆದ್ರೆ ಇದು ಮತ್ತು ಆದರೂ ಈ ಘಟನೆ ಈಗ ಹೊರಗೆ ಬಂತು. ಈಗ ಮುಂದೆ ಮತ್ತು ಇನ್ನು ನೋಡ್ತೇನೆ, ಎಲ್ಲ ಕೂಡ ಚರ್ಚೆ ಮಾಡ್ತೀನಿ. ಕಮಿಷನರಿಗೆ ನಾನು ಒಂದು ಕಂಪ್ಲೇಂಟ್ ಕೊಡಬೇಕು, ನನ್ನ ಮೇಲೆ ಯಾರ ಮೇಲೆ ಸಂಶಯ ಇದೆ ಅಂತ ನಾನು ಕಮಿಷನರ್ ಮಾಹಿತಿ, ನಾವೆಲ್ಲರ ಸಮಾಜದವರು ಹುಬ್ಬಳ್ಳಿ ಅಂಜುಮನ್ ಧಾರವಾಡ ಹೋಗಿ ನನಗೆ ಯಾರ ಮೇಲೆ ಸಂಶಯ ಇದೆ ಅವ್ರ ಹೆಸರು ಕೊಟ್ಬಿಡ್ತೀನಿ.
ಈಗ
ಯಾರ ಸಂಶಯ ಯಾರ ಮೇಲೆ ಇದೆ ಸರ್?
ನಾ ಕಮಿಷನರ್ಗೆ ಹೇಳ್ತೀನಿ,
ಅಲ್ಲ ಸರ್, ಅಲ್ಲ ಕರೆಕ್ಟ್ ಐತಿ.
ಅವ್ರು ತನಿಖೆ ಮಾಡ್ತಾರೆ.
ರಾಜಕೀಯವಾಗಿ ಯಾರಾದ್ರೂ ನಿಮ್ಗೆ ಟಾರ್ಗೆಟ್ ಮಾಡ್ತಾರ?
ಇದು ರಾಜಕೀಯನೇ, ಇದು ರಾಜಕೀಯ, ಈ ರಾಜಕೀಯ 100ಕ್ಕೆ 100 ರಾಜಕೀಯ.
ರಾಜಕೀಯನಾ?
ಈಗ ನಂದೇನೈತಿ, ಅಂಜುಮನ್ ಸಾಲಿ ಕಲ್ತಾರ ಹೊಡಿತಾರ ನಮ್ಮನ್ನು, ನನ್ನಿಂದ ಯಾರು ತ್ರಾಸ ಇದ್ದವ್ರು ಹೊಡಿತಾರ.
ಅಲ್ಲಲ್ಲ, ನಿಮ್ ಮುಂದೆ ಎಲೆಕ್ಷನ್ ನಿಂತು ಸೋತವ್ರು ಬಹಳ ಜನ ಅದಾರ ಅಂಜುಮನ್ಯಾಗ, ಮತ್ತ ಅವರು ಮಾಡಿರ್ಬೋದು ಅಂತ.
ಹಾ, ಮತ್ತೆ ಆ ರಾಜಕೀಯನ ಆತಲ್ಲ ಅದು.
ಆ ನೀವು ಪಕ್ಷದ ಒಂದು ಮುಖಂಡರಾಗಿ ಏನ್ ಹೋಗ್ತಾ ಇದ್ರಿ, ಆ ರಾಜಕೀಯ ಪಕ್ಷದಿಂದ ಮಾಡ್ತಾ ಇದ್ರು ಅಥವಾ ಸಂಸ್ಥೆಯಿಂದ?
ಈಗ ಯಾರು ಒಟ್ಟು ರಾಜಕೀಯ ಐತಿದ್ರ ಅದು ಪೊಲೀಸ್ ತೆಗಿತಾರೆ. ಒಟ್ಟು ರಾಜಕೀಯ ಐತಿ. ಅಂಜುಮನ್ ಎಲೆಕ್ಷನ್ ಇರ್ಬೋದು, MLA election ಇರ್ಬೋದು, ಕಾರ್ಪೊರೇಟರ್ ಎಲೆಕ್ಷನ್ ಇರ್ಬೋದು, ಒಟ್ಟು ರಾಜಕೀಯ ಇದೆ.
ಈಗ ನಿಮಗ ಏನ್ ಆಡಿಯೋ ಸಿಕ್ಕಾವ ಅಂತ ಹೇಳತ್ತೀರಿ ನೀವು, ಕೆಲವೊಂದು ಮಾತಾಡಿದ್ದು ಅದು ಏನ್?
ಇದು ಪೊಲೀಸರು ಮಾಡ್ತಾರಲ್ಲ, ಅವರೇ ತೆಗಿತಾರಲ್ಲ. ಇದು ತೆಗ್ದಿಲ್ಲ ಅಂತ ಹೇಳ್ತೇನೆ ನಮ್ಮ ಮುಂದೆ ನಮ್ದೇನೇ ಅವ್ರು ಕರೆದ ಕೊಡ್ತೀನಿ.
ನೀವು ಕೊಟ್ಟರೆ ಇನ್ನೂ ತನಿಖೆಗೆ ಹಿಂದೆ ಯಾಕೆ?
ಅವ್ರು ಏನೇನು ನಮ್ಮ ಕಡೆ ಅಂತ ಈಗ ಏನೇನು ಹೇಳುದು ಹೇಳೇನಿ. ಎಲ್ಲಿಂದ ಯಾರು ಟ್ರೈ ಮಾಡಿದ್ರು, ಫಸ್ಟ್ ಅಟೆಂಪ್ಟ್ ಯಾರು ಟ್ರೈ ಮಾಡಿದ್ರು, ಯಾರು ಬೆಟ್ಟಾಗಿದ್ರಲ್ಲ ಹೇಳಿದ್ರು ಪೊಲೀಸರು. ಈಗ ಅವ್ರು ಅದ್ರ ಬಗ್ಗೆ ಏನು ಮಾಡ್ತಾರೆ ನೋಡು.
ದೂರ ಇವತ್ತ ಕೊಡ್ತೀರಾ ಸರ್ ಕಮಿಷನರ್ಗೆ?
ನಾವು ಮತ್ತೆ ಡಿಸ್ಕಸ್ ಮಾಡಿ ಮೀಟಿಂಗ್ ಮಾಡ್ಕೊಡ್ತೀವಿ.
ಈಗ ಎಲ್ಲಿ FIR ಕೊಟ್ರಿ?
ಇನ್ನ ಉಳಿದಿದ್ದು ಎದಕ್ಕಂದ್ರೆ ಮುಸಲ್ಮಾನ ಹೊಡಿಬೇಕಂತ ಇದ್ದಿದ್ದು ಉಳಿದೇನ. ಜನರಲ್ ಇದ್ದಿದ್ರೆ ಯಾವಾಗ ಯಾರೋ ಹೊಡೆದು ಹೋಗ್ಬಿಡ್ತಾರೆ, ಯಾವ್ದೋ ಊರಿಂದ ಬಂದು. ಇದು ನಮ್ಮ ಸಮಾಜದವರ ಹೊಡಿಬೇಕಂತ ಅದಕ್ಕೆ ಇಷ್ಟು ಸ್ವಲ್ಪ ಜಗತ್ತಿದೆ. ಬ್ಯಾಡ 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 ಅನ್ನತಾರೆ ಮಂದಿ ಅಂತ ಹೇಳಿ.
ಅಲ್ಲ, ಅಂತವ್ರು ಇದಾರಲ್ರಿ, ಯಾಕೆ ಹೊಡಿಲಿಕ್ಕಿಲ್ಲ? ನಿಮ್ಗೆ ದುಡ್ಡು ಕೊಟ್ರೆ ಬೇಕಾದವ್ರು ಹೊಡೆಯುವಂತ ಧೈರ್ಯ
ಈ ಅವ್ರು ಇವ್ರಿಗೆ ನಂಗೆ ಹೊಡೆಯೋದಿಲ್ಲ, ಅವ್ರು ಬೇರೆ ಹೊಡಿಬೇಡ ಅಂತಾರೆ, ನಾವು ಹೊಡಿಯೋದು
ಅಂದ್ರೆ ಮುಸ್ಲಿಮರು ಯಾರು ISMAIL TAMATGAR ಅವ್ರಿಗೆ ಟಚ್ ಮಾಡೋದಿಲ್ಲ ಅಂತ ನಿಮ್ ಭರವಸೆ?
ಭರೋಸೆ ಇಲ್ಲ. ಇಲ್ಲಿ ಬಂದು ಬೆಟ್ಟ ಹಾಕ್ತಾರೆ, ಇಲ್ಲ ಬ್ಯಾಡ ಬಿಡ್ರಿ ಅಂತಾರೆ ಯಾರೊಬ್ರು.
ಈಗ
ಈಗ ಜಾವಿದ ಮೇಲೆ ಎದಕ್ಕೆ ಬೇಕು ಬಿಡ್ರಿ ಅಂತ. ಈ ಜಾವಿದ
ಅಲ್ಲ, ಮುಸ್ಲಿಮರ ನೀವು ಅದನ್ನೇ ಹೇಳತ್ತೀರಿ, ಎರಡು ನೀವು ಮಾತಾಡಕತ್ತೀರಿ. ಒಂದ್ ಕಡೆ ಮುಸ್ಲಿಮರ
ಟಚ್ ಮಾಡೋಂಗಿಲ್ಲ, ಅಪ್ರೋಚ್ ಮಾಡ್ಯಾರ ಬ್ಯಾಡ ಅಂದಾರ.
ಅಲ್ಲಲ್ಲ, ಮುಸ್ಲಿಮರಿಗೆ ಸುಪಾರಿ ಕೊಟ್ಟಿದ್ದಕ್ಕ ನಾ ಬದುಕಿನ ಅಂತ ಒಂದ್ ಕಡೆ ಹೇಳ್ತೀರಿ. ನಿನ್ನೆ ಮನ್ಕಿಲ್ಲದಾಗ ಚಾಕು ತಗೊಂಡು ಅಡ್ಡಾಡ್ದವ್ರು ಮುಸ್ಲಿಮರು ಅಂತ ನೀವು ಹೇಳತ್ತೀರಿ.
ಅದ ರೀ ಹುಡುಕ್ಯಾಡ್ರಿ, 10 ಮಂದಿ ಹುಡುಕ್ಯಾಡ ಬೇಡ ಅಂತಾರೆ. ಈಗ ಒಬ್ರು ಸಿಕ್ಕಿರ್ಬೇಕು, 18 17 ವರ್ಷ ಹುಡುಗರು ಸಿಕ್ಕಿರ್ಬೇಕು ಅವ್ರ ಕೈಯಾಗ. ಈಗ ಹೊಡಿಂಗಿಲ್ಲ ಅಂತ ಅನ್ನಕನ್ನ ಇಷ್ಟು ದಿವ್ಸ ಬದುಕೇನಂದೇನ, ಇದು ಮುಂದೆ ಬದುಕ್ತೀವಿ ಅಂತ ಹೇಳಿಲ್ಲ.
ಅಲ್ಲ, ಈ ಹಿಂದೆ ಬಂದು ಹೇಳ್ಕೊಂಡಿದ್ರಲ್ಲ, ಹೆಸರು ಹೇಳಿದ್ರು ನೀವು ಕಮಿಷನರ್ ಹೇಳಿದ್ರೆ ಅವ್ರು
ನಾ ಹೇಳ್ತೇನೆ, ಯಾರ್ಯಾರು ಬಂದು ಹೇಳೋದೇ ನಾ ಹೇಳ್ತೇನೆ.
ಯಾರ್ಯಾರು ಬಂದು
ಹೌದು, ಅದೇ ಹೇಳ್ತೇನೆ,
ಸರ್, ಈಗ ರಾಜಕೀಯ ಅಂದ್ರಲ್ಲ, ಯಾವ ಪಕ್ಷ?
ಇದೆ ಹೇಳ್ತೇನೆ.
ನಿಮ್ಮದೇ ಪಕ್ಷನ ಅಥವಾ
ಆ ಪೊಲೀಸ್ ಇದು ಮಾಡ್ತಾರೆ. ಬಿಜೆಪಿ ಆಗ ವೈರಿ ಅದಾರ, ಕಾಂಗ್ರೆಸ್ ಆಗ ವೈರಿ ಅದಾರ.
ಅಲ್ಲ, ನಿಮ್ಮ ಮೇಲೆ ನಿಮ್ಗೆ ಡೌಟ್ ಇದ್ರೆ ಹೇಳ್ರಿ ನೀವು. ಯಾಕಂತ ಹೇಳಿದ್ರೆ ನೀವು ಪ್ರೆಸ್ ಮೀಟ್ ಕರೆದಿಲ್ಲ, ನೀವು ಹೇಳ್ಬೇಕಲ್ಲ ಇಂಥವ್ರೇ ಅಂತೇಳಿ ಒಂದು.
ನೋಡ್ರಿ, ನಾನು ಕಂಪ್ಲೇಂಟ್ ಬರೋಬ್ಬರ ಪೂರಾ ಡೀಟೇಲ್ ಆಗಿ ಕಂಪ್ಲೇಂಟ್ ಬರ್ದು ಕೊಟ್ಟು ಬರ್ತೇನೆ. ಈಗ ಇಷ್ಟ ಆಗೈತೆ ನಿನ್ನೆ ಘಟನೆ. ನಂದು ಇಸ್ಮಾಯಿಲ್ ತಮಟಗಾರಿಗೆ ಆಗ್ಬಾರ್ದು, ಯಾರಿಗೂ ಸಾರ್ವಜನಿಕ ಆಗ್ಬಾರ್ದು. ನನ್ನ ಒಂದೇ ಉದ್ದೇಶ, ಪ್ರೆಸ್ದವ್ರಿಗೂ ಹೇಳ್ತೀನಿ, ಆ ಹೊಡೆಯೋಕ್ಕಿಂತ ಉಳ್ಸವ ದೊಡ್ಡದ. ನನ್ನ ಬಗ್ಗೆ ಭಾಳ ತಲೆ ಕೆಡಿಸ್ಕೊಳಂಗಿಲ್ಲ. ಭಾಳ ಇನ್ನೂ 10 ವರ್ಷ ಬದುಕಬಹುದು, ಭಾಳ ಅಂದ್ರೆ ಇನ್ನೂ 10 ವರ್ಷ ಕಡಿಮೆ ಆಗ್ಬೋದು, ಭಾಳ ತಲೆ ಕೆಡಿಸ್ಕೊಂಡಿಲ್ಲ. ಈ ಸಾರ್ವಜನಿಕ ಇದ್ರವಾಗ ಹಿಂಗೆ ಹೋಗೋಗ ಹೊಡಿತೀನಿ ಹೊಡಿತೀನಿ ಅಂತಾರಲ್ಲ, ಇದು ಯಾರಿಗೂ ಆಗ್ಬಾರ್ದು ಅಂತ ಘಟನೆ. ಇದಕ್ಕೆ ನಾ ಖಂಡನೆ ಮಾಡ್ತೀನಿ. ಈ ಥರ ಆಗ್ಬಾರ್ದು ಬರ್ರಿ, ನಂದು ಬಿಡ್ರಿ, ಏನಾಗೈತೆ ಮುಂದೆ ನೋಡಿ.
ನಿಮ್ಗೇನಾರ ಪ್ರಾಣ ಭಯ ಐತೇನ್ರಿ ಅಧ್ಯಕ್ಷ? ಪ್ರಾಣ ಭಯ ಐತಿ, ರಕ್ಷಣೆ ಬೇಕು ನಮ್ಗೆ ಏನಾದ್ರು ರಕ್ಷಣೆ.
ನಂಗೆ ಭಾಳ ಯಾವಾಗ 10 ವರ್ಷದಿಂದ ಬಿಡ್ರಿ, ಅದೆಲ್ಲ ಇದ್ದೇ ಇದೆ. ಆ ತಲೆ ಕೆಡಿಸ್ಕೊಂಡು ಬಿಟ್ಬಿಟ್ಟೆ.
ಅಲ್ಲಲ್ಲ, ನಿಮಗೆ ರಕ್ಷಣೆ ಬೇಕು ಅಂತ ಪೊಲೀಸ್ ಇಲಾಖೆಗೆ ಏನಾದ್ರು ಇದು ಮಾಡ್ತಾರೆ
ಅಲ್ಲ, ಇಲ್ಲ, ಏನಾದ್ರು ರಕ್ಷಣೆ ಬೇಕಾ?
ಏ ದೇವರ ಅದಾನ ಮತ್ತೆ ಹಂಗೆ ನಾ ಭಾಳ ತಲೆ ಕೆಡಿಸ್ಕೊಳತ್ತೆ.
ಅಲ್ಲ ಸರ್, ಹಂಗಲ್ಲ
ಈಗ ಒಂದು ವರ್ಷ ಐತೆ, ಒಬ್ಬನ ಅಡ್ಡಾಡ್ತೀನಿ ನೀವು.
ಸರ್. ನಿಮ್ಗೆ ಥ್ರೆಟನ್ ಐತೆ ಅಂತ ಹೇಳಿದ್ರೆ, ನಿಮ್ಗೆ ಥ್ರೆಟನ್ ಐತೆ ಅಂತ ಹೇಳಿದ್ರೆ ನೀವು ಗನ್ಮ್ಯಾನ್.
ಈಗೇನು ಬಾಡಿ ಹಾ ಈಗ ಅನಸ್ನಂಗ ಇಷ್ಟು ದಿವಸದ ಆದೇಶಿದ್ದಿಲ್ಲ, ಈಗ ಅನ್ಸಾಕತ್ತೈತಿ. ಅದೇನೋ ವಿಚಾರ ಮಾಡಿ ಏನು ಬರ್ದು ಕೊಡೋದು ಬರ್ದು ಕೊಡ್ತೇನೆ, ಬರಿತೇನೆ ಬರೀ.
ಇಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್.
ಎಲ್ಲಿವರೆಗೆ ಹೋಗಿದ್ರಿ ಸರ್ ತಾವು ನಿನ್ನೆ?
ನಿನ್ನೆ ಬೆಂಗಳೂರು ಹೋಗಿದ್ದೆ ಅಂದ್ರಲ್ಲ, ಎಲ್ಲಿ ಬೆಂಗಳೂರು ಹೊರಟಿದ್ದೆ ಅಂದ್ರೆ ಎಲ್ಲಿವರೆಗೆ ಹೋಗಿದ್ರಿ ಸರ್?
ನಾ ಹುಬ್ಬಳ್ಳಿ ದಾಟಿದ್ದೆ, ನಂಗೆ ಬಂದ್ಮೇಲೆ ವಾಪಸ್.
ಎಷ್ಟು ಗಂಟೆ? ಅರೌಂಡ್ 8?
ಇದು 9 ಗಂಟೆ ಏನಾಗಿದೆ, ನಾ ಇಲ್ಲೇ 9 ಗಂಟೆ ಮಾಡಿ ಮೀಟಿಂಗ್ ಇತ್ತು.
ಹಾಂ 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 9 ಗಂಟೆ ನೀವು ಹೊರಟಿದ್ರಿ ಇಲ್ಲಿಂದ ಬೆಂಗಳೂರಿಗೆ. ಎಷ್ಟು ಜನ ಸರ್ ಗಲಾಟೆ ಮಾಡಿರೋದು?
5-6 ಮಂದಿ ಇದ್ರು ಅಂತ ಹೇಳಿದ್ರು.
5-6 ಮಂದಿ,
ಅದು ಸಣ್ಣ ಸಣ್ಣ ಹುಡುಗರು ಅದಾರ, ಭಾಳ 18, 20, 22.
18ರಿಂದ 20 ವರ್ಷದವರು.
ಇಸ್ಮಾಯಿಲ್ ತಮಟಗಾರನ್ನ ಮುಗಿಸೇ ಬಿಡ್ಬೇಕಂತ ಹೇಳಿ ರಾಜಕೀಯವಾಗಿರ್ಬೋದು, ಸಮಾಜವಾಗಿರ್ಬೋದು ಅಂತ ಏನಾದ್ರು ಪ್ಲಾನ್?
ನಮ್ಗೆ ಜಾಸ್ತಿ ನಿಮ್ಗೆ ಗೊತ್ತಿರೋದು
ಅಲ್ಲ ಸರ್, ನಿಮಗೇನು ಅನಿಸುತ್ತೆ ಅಂತ
ಅದು ನಡೆದೈತಿ. ಇಸ್ಮಾಯಿಲ್ ತಮಟಗಾರ ಮುಗಿಸ್ಬೇಕು. 25 ವರ್ಷ ಮಟ್ಟ ಇಂಥ ಯಾರು ಲೀಡರ್ ಹುಟ್ಟೋಗಿಲ್ಲ, ನಾವು ಆರಾಮ್ ರಾಜಕಾರಣ ಮಾಡ್ಬೋದು ನಮಗೆ.
ಕಮ್ಯುನಿಟಿನಲ್ಲೇ ಇದು ನಡೆದಿದೆ ಅಂತೀರಾ? ಇಲ್ಲ
ನೀವು ಹೆದರಾತ್ರೇನ್ರಿ?
ಎದಕ್ಕೆ
ಹೆದರಾಡಕ ಡಿಸ್ಟರ್ಬ್ ಮಾಡ್ಬೇಕು.
ಅಲ್ಲಿ ಪೊಲೀಸರು ಇನ್ಕ್ವೈರಿ ಮಾಡತ್ತಾರ, ನಾ ಡಿಸ್ಟರ್ಬ್ ಮಾಡಿ ಯಾರ್ಯಾರ ಹೆಸರು ಹೇಳಿ ಮಾಡಿ, ಅವ್ರು ಏನು ಮಾಡ್ತಾರೆ ನೋಡಿ.
ಹೆಸರು ನೀವು ಹೇಳಿದ್ರೆ ಡಿಸ್ಟರ್ಬ್ ಹೆಂಗೆ?
ತಮಟಗಾರ್ ಅವರ ಫಸ್ಟ್ ಟೈಮ್ ನೀವು ಡಿಸ್ಟರ್ಬ್ ಆಗಿದ್ರಿ ಅಂತ ಅನಿಸ್ತದೆ.
ನಾನು
ಇಷ್ಟು ವರ್ಷದಾಗ ಫಸ್ಟ್ ಮೀಟ್ ನೋಡಿದೀವಿ, ಯಾಕೆ ಅಷ್ಟೇ ಡಿಸ್ಟರ್ಬ್ ಆಗಿದ್ವಿ? ಒಬ್ಬ ಲೀಡರ್ ಆಗಿ ಒಂದು
ಮೊದಲಿಗೆ ಅವ್ರಿಗೆ ಭಯ ಅನ್ನಿಸ್ತಾ ಇದೆ.
ನಿಮ್ಗೆ ಭಯ ಐತೆ, ನಿಮ್ಗೆ ಭಯ ಐತೆ.
ಕಮ್ಯುನಿಟಿ ಅಲ್ಲ, ಒಂದು ಕಮ್ಯುನಿಟಿ.
ಅವ್ರು ಹಲ್ ಬಾಡಿ ಗಾರ್ಡ್.
ಅಲ್ಲ, ಇದು ಯೂತ್ ಕಾಂಗ್ರೆಸ್ ರಾಜಕೀಯ ಏನ್ರಿ?
ಏ ಅದಕ್ಕೆ ಸಂಬಂಧ ಇಲ್ಲ.
ಅಲ್ಲ, ಅವ್ರಿಗೆ ಮತ್ತೆ ಬೇರೆ ಕಡೆ ಹಿಂಗೆ ಇದ್ದಾರೆ.
ಯೂತ್ ಕಾಂಗ್ರೆಸ್ ಇದಕ್ಕೇನು ಸಂಬಂಧ?
ಅಲ್ಲ, ಮತ್ತೆ ಅವ್ರಿಗೆ ಏನಾದ್ರು
ಅದಿನ್ನೂ ಚಾಲೂನೂ ಆಗಿಲ್ಲ, ಅದಕ್ಕೆ ಇದು ಇಲ್ಲ, ಅದಕ್ಕೇನು ಸಂಬಂಧ? ನಾ ಯೂತ್ ಕಾಂಗ್ರೆಸ್ 46 ವರ್ಷ ನಾ ಯೂತ್ ಕಾಂಗ್ರೆಸ್.
ಅಲ್ಲ, ಇಲ್ಲಿ ಹುಡುಗರು ಬರ್ಕತ್ತಲ್ಲ.
ನಾವು ಅವ್ರವ್ರ ಮಾಡ್ತಿರ್ತಾರೆ, ಅದಕ್ಕೆ ನಾ ತೆಗಿತಾರೆ.
ಸರ್, ಯಾವ ವಿಚಾರ ಇರ್ಬೋದು ರಾಜಕೀಯ ಅಂದ್ರೆ? ಯಾವ ವಿಚಾರ ಇರ್ಬೋದು?
ಇದು ಒಂದು ವರ್ಷ ನಡೆದೈತಿ ಇದು.
ಅಲ್ಲ,
ಏನು ಇದು ಏನಲ್ಲಿ ಅವ್ರಿಗೆ ಇದಕ್ಕಿಂತ ಏನಾರ 14 ಏನು ಯಾವ ತೊಂದರೆ ಆಗಿದೆ?
ನೀವು ಮುಂದಿದೆ ಅಂದ್ರೆ ಕಮ್ಯುನಿಟಿನ ಲೀಡ್ ಮಾಡ್ತಿದ್ದೀರಿ ಅಂತಲ ಅಥವಾ ಬೇರೆ ಏನಿದೆ ಅಂತ?
ಅಂದ್ರೆ ನಿಮ್ಮ ನಡವಳಿಕೆ ಸಹಿಸಲಾರ್ದ ಮಾಡತ್ತಾರ ಅನ್ನೋದು
ನಾ ಕಾಲು ಮುಗಿದಿಲ್ಲ, ಅವ್ರು ಹೇಳಿದ್ ಕೇಳೋದಿಲ್ಲ. ಅದೇ ಅವ್ರು ಯಾರಿಗೂ ಬಿಡುವುದಿಲ್ಲ. ಅವ್ರು ಯಾವ ಹತ್ರ ಯಾರು ಬರಿರ್ಬೋದು.
ಸರ್, ನಿಮ್ಮ ಫ್ಯಾಮಿಲಿ ಒಳಗೆ ಮತ್ತೆ ಯಾರು ರಾಜಕೀಯ ಒಳಗೆ ಎಂಟ್ರಿ ಆಗತ್ತಾರ?
ಯಾರ್ಯಾರು ಈಗ ನಮ್ಮ ತಮ್ಮ ನಿಂದ್ರಾತ ಕಾಂಗ್ರೆಸ್, ಅದಕ್ಕೆ ಏನು ಸಂಬಂಧ ಇಲ್ಲ. ಹುಡುಗರ
ಅಲ್ಲ ಸರ್, ಅವೇರ್ನೆಸ್ ಕೊಡೋದು ನಿಮ್ಮ ಜವಾಬ್ದಾರಿ ಐತಿ, ಅದನ್ನ ಮಾಡ್ಬೇಕು.
ನೀವು ಬರ್ರಿ, ಕೊಡ್ತೀವಿ ಬರ್ರಿ, ನೋಡಿ ನೋಡಿ ಬರ್ರಿ, ಗೊತ್ತಾಗ್ತೈತಿ ಏನಂತ ಹೇಳಿ ಬಂದೆ. ನಿಮ್ಗೆ ಮಾಹಿತಿ ಕೊಟ್ಟಿಲ್ಲ, ಆದ್ರೆ ಅಲ್ಲಿ ಕೊಟ್ಟು ಬಂದೆ, ರಿಸೀಟ್ ತೊಗೊಂಡ್ಬಂದೆ.
ಅವ್ರು ಆ ಹುಡುಗರು ಧಾರವಾಡದವರೇನಾ?
ಆ ಲೋಕಲ್ ಇಲ್ಲೇ ರಿಷಾಡ್ರ ಮಕ್ಕಳ, ನಮ್ಮ ಬೇಕಾದವ್ರ ಮಕ್ಕಳ.
ಎರಡು ಕಡೆ ಹೋಗಿದ್ದಾರೆ, ಮಣಕಿಲ್ಲ ಮತ್ತೆ ರೋನತ್ಪುರ, ರಸೂಲ್ಪುರ.
ರಸೂಲ್ಪುರ ನಮ್ಮ ಹಾಸ್ಟೆಲ್ ಇದೆ ಒಂದು ಅಂಜುಮನ್ ಅಂತ.
ರಸೂಲ್ಪುರ.
ಅಲ್ಲಿ ಅಂಜುಮನ್ ಲೇಡೀಸ್ ಹಾಸ್ಟೆಲ್ ಇದೆ ಒಂದು ರಸೂಲ್ಪುರ ಕಡೆ, ಅಲ್ಲಿ ಹೋಗಿದ್ದಾರೆ.
ಹಾಂ ಹಾಂ ಹಾಂ. ಇದ್ರ ಮಣಕಿಲ್ಲದಲ್ಲಿ ಎಲ್ಲಿ ಸರ್?
ಇಲ್ಲಿ ನೀನು ಸರ್ಕಲ್
ಯಾವ ಸರ್ಕಲಲ್ಲೇ? ಓಕೆ ಓಕೆ. ನಿಮ್ಮ ಮನೆಯಲ್ಲಿದೆ ಅಂತ ಗೊತ್ತಿಲ್ಲ ಅವರಿಗೆ?
ಮುಂದೆ ಏನ್ ಮಾಡ್ತಾರೆ ಯಾವ ಗೊತ್ತು? 8 9 ಗಂಟೆ 12 ಆದ್ಮೇಲೆ ಏನ್ ಮಾಡ್ತಾರೆ ಯಾವ ಗೊತ್ತು? ಈಗ ಆಗಿದ್ದು 9 ಗಂಟೆ, 8 9 ಗಂಟೆ ಪೊಲೀಸ್ ಸ್ಟೇಷನ್ ಹೋಗಿದ್ದಂತ ಹೋದ್ರು.
ಹೌದು,
ಅಕಸ್ಮಾತ್ ಅಲ್ಲಿಂದ ಎಲ್ಲಿ ಹೋಗ್ತಾರೋ, ಮುಂದೆ ಏನೇನ್ ಮಾಡ್ತಾರೋ ನಮ್ಗೆ ಅವ್ರ ಬಗ್ಗೆ ಪೊಲೀಸ್ ತೆಗಿಬೇಕು. ಮುಂದೆ ಏನ್ ಪ್ಲಾನ್ ಇತ್ತು?
ಅಲ್ಲ, ನಿನ್ನೆ ಅವರು ಮೀಟಿಂಗಿಗೆ ನಾವು ಬಂದಿದ್ವಿ.
ಮೀಟಿಂಗ್ ಇತ್ತು, ಒಂದು 5-3 ಸಾವಿರ ಮಂದಿ ಇದ್ರ. ಅದ್ ನೋಡಿ ಏನಾರ
ಹೇಳ್ತೀನಿ ಸರ್. ಇದು ನೀವು ಅಲ್ಲಿರ್ತೀರಿ ಇಲ್ಲಿರ್ತೀರಿ ಅಂತ,
ಎಲ್ಲ ಗೊತ್ತಿತ್ತು. ಇನ್ನು ಮುಂದಿನ ಪ್ಲಾನ್ ನನಗೆ ಗೊತ್ತಿಲ್ಲ. 10 11 12 ಆದ್ಮೇಲೆ ನಾ ಮನೆಗೆ ಹೋದ್ಮೇಲೆ ಯಾವಾಗ ಪ್ಲಾನ್ ಏನಂತ ಯಾವ ಗೊತ್ತಿಲ್ಲ.
ನೀವು ಇಲ್ಲಿರ್ಬೋದು ಅಂತ ಹೇಳ್ಬಿಟ್ಟು ಅವರು ಅಲ್ಲಿ ಇದು ಗಲಾಟೆ ಮಾಡಿರ್ಬೋದು ನಿನ್ನೆ.
ಅಲ್ಲಿಂದ ಅಲ್ಲಿಂದ ಏನೇನು ಮಾಡ್ಕೊಂಡು ಹೋಗ್ತಿದ್ರು ಯಾವ ಗೊತ್ತು. ಆ ಮೊಹಮ್ಮದ್ ಕುರ್ಚಿ ಹೊಡೆಯುವಾಗ 8 ಮನೆ ಅಡ್ಡಾಡೋರು. ಆಮೇಲೆ ಮೊಹಮ್ಮದ್ ಕುರ್ಚಿ ಇಲ್ಲಿ ಚಿಕ್ಕ ಮೇಲೆ ಹೊಡೆದಾರು. ಅವ್ರು ಒಂದೇ ಕಡೆ ಹೋಗಿಲ್ಲ ಅವಾಗ.
ಅಲ್ಲ, ಈಗ ನೀವು ಮುಂಚೆಕ್ಕಿಂತ ಈಗ ಸ್ವಲ್ಪ ಜಾಸ್ತಿ ಆಗ್ಯದ ಅಂತೀರಾ ನೀವು? ಇದು ಅಂದ್ರೆ ಈಗ ನಿಮ್ಮ ಮೇಲೆ ಟಾರ್ಗೆಟ್ ಅಂದ್ರೆ ಇದು ಅಂಜುಮನ್ ಇದ ಅಧ್ಯಕ್ಷರಾದ್ಮೇಲೆ ಜಾಸ್ತಿ ಆಗ್ಯದ ಅಥವಾ ಅವಾಗ ಅಷ್ಟೇ ಇತ್ತು ಈಗ
ಇಲ್ಲ, ಈಗ ಫಾಸ್ಟ್ ಆಗಿದೆ, ಫಾಸ್ಟ್ ಆಗಿದೆ.
ಫಾಸ್ಟ್ ಆಗ್ಯದ?
ಸರ್, ನಿನ್ನೆ ಏನೇನಾಯ್ತು?
ನಮಸ್ಕಾರ, ನಂದು ಹೆಸರು ಮೊಹಮ್ಮದ್ ಜಮಾಲ್ ತಮಟಗಾರ. ನಿನ್ನೆ ಮನೆಯೊಳಗೆ ಕುಂತಿದ್ದೆ ಸರ್, ಹೊರಗಡೆ ಜಗಳ ನಡೆದಿತ್ತು. ಎದಕ್ಕೆ ಜಗಳ ನಡೆದಿತ್ತು ಅಂತ ಹೊರಗಡೆ ಹೋಗಿ ನೋಡಿದ ಮೇಲೆ ಅವರು ನಮ್ಮ ಅಣ್ಣಾರ್ಗ ಭಯ ಅಂತಿದ್ರು, ಭಾಳ ಕೆಟ್ಟ ಕೆಟ್ಟ ಬೈತಾ ಇದ್ದಾರೆ. ಆಮೇಲೆ ಎದಕ್ಕಪ್ಪ ಅಂತ ಕೇಳಕ್ಕೆ ಹೋದ್ಮೇಲೆ ಅವರು ಚಾಕು ತೆಗೆದು ಹೊರಗಡೆ ಏ ನೀ ಯಾರು ಮಾತಾಡಕ್ಕೆ ಅಂಥೇಳಿ ಚಾಕು ತೊಗೊಂಡು ನನ್ನ ಮೇಲೆ ಇದು ಮಾಡಿದ್ರು. ನಾನು ಹಿಂದೆ ಸರ್ತೇನೆ, ಬೇರೆ ಅವರೊಬ್ಬರಿಗೆ ಹತ್ತಿತ್ರಿ ಚಾಕು ಅದು. ಆಮೇಲೆ ನಾ ಮಾತಾಡಕ್ಕೆ ಹೋದ್ರಿ, ಏನಾಗೈತಿ, ಏನು ಪ್ರಾಬ್ಲಮ್ ಆಗೈತಿ, ಅಣ್ಣ ಕಡೆ ಹೋಗಿ ಬಗೆಹರಿಸೋಣ, ಹಿಂಗೆ ಆಗೈತೆ ಅಂತ ಸರ್. ಕಟ್ ಕರ್ಸ್ಬಿಡ.
नाम मोहम्मद जमाल टमटगर। कल थोड़ा झगड़ा हुआ, क्या हुआ बोल के बाहर जाके देखा मैं घर के बाहर झगड़ा कर रहे थे वो एक सुहेल, अड्डा सुहेल बोल के, उनके गैंग वाले कुछ झगड़ा कर रहे थे। तो मैं पूछा क्या हुआ बोल के जाके देखने में वो हमारे भाई को गाली दे रहे थे, ISMAIL TAMATGAR को बहुत गंदी गंदी गालियां दे रहे थे। मैं गाली नको दो बा, कुछ क्या भी हुआ तो मेरे को बोलो, मैं बात करके भैया के साथ बैठ के बात करके सॉल्व करेंगे बोल के बोला। तो वो नहीं सुने, तू क्या बोलता बोल के मेरे को ही मारने के लिए आ गए 10-5 लोग। फिर उसके बाद चाकू निकाले थे, उनके हाथ में चाकू था, वो चाकू ऐसा निकाला, वो एक लड़के को, उनकी गैंग के लड़के को लग गया। वो लगने की वजह से वो ब्लड पूरा मेरे आंख पे लगा था। वो कल स्टेशन में हम लोग दिखाए हैं और कल जाकर एफआईआर किए हैं। भाई एफआईआर करने के लिए बोले थे, इसके लिए हम लोग एफआईआर किए हैं। तो मीडिया से हम लोग रिक्वेस्ट यही करेंगे कि सेफ्टी के लिए, हमारे भाई की सेफ्टी के लिए आप थोड़ा साथ दो सब लोग मिलके।
ये कहाँ के लड़के तुम्हारा कल आए थे?
ये मदार मंडी का एक लड़का है और एक जन्नत नगर का बोल के सुने हम लोग, कंफर्म नहीं है कि इधर के हैं। अभी पुलिस अपनी कार्रवाई कर रही है, जैसे ही वो होगा हम लोग आपको बता देंगे।
फिर वहां से आगे कहाँ गए उन्होंने?
वहां से पीछे पेंडर गली का जो रोड गया है ना पीछे से, जब मैं फोन करके हमारे भाई को बुला रहा था तो वो क्या किए, पेंडर गली के लिए भाग के चले गए सब लोग।
हाँ हाँ, तो वहाँ क्या भी गद्दल करे भंडार में?
नहीं, वहां क्या गद्दल नहीं हुई, मनखले में फर्स्ट मनखले में गद्दल हुआ है, फिर उसके बाद यहाँ पे गद्दल हुआ है।
हाँ हाँ, उसके बाद भाई के घर के क्या आप गए नहीं?
यहाँ पे आके वो लफड़ा किए। भाई के घर को गए थे बोल के सुनने में आए। हम लोग यहाँ पे स्टेशन में थे, क्या मालूम नहीं, वो फुटेज निकालने के बाद पता चला।
गए थे क्या वहाँ के घरों के ऊपर क्या भी ये करा हमला का? तुम्हारे साथ कौन कौन होते रात में?
मैं अकेला था सर, वो 8-10 लोग थे।
हाँ हाँ
वो उसमें चाकू जो निकाला था वो मेरे को भी गाली दे रहा था और उनके साथ में जो लोग थे वो भी मेरे को गाली दे रहे थे।
हाँ
ये उसको कैसा हाथ लगा था तो ऐसा करके वो गाली दे रहे थे। मैं झगड़ा करने के लिए नहीं आया हूँ, मैं आपको बात करने के लिए आया हूँ। क्या हुआ है, गाली मत दो। इतनी गंदी गंदी गाली दे रहे थे वो हमारे भाई को, हमारे माँ के ऊपर बहुत गाली दे रहे थे। तो इसके लिए मैं गाली मत दो, जो भी होगा बैठ के सॉर्ट आउट करेंगे, वो क्या बड़ा काम नहीं है, आप ऐसा मत करो बोल के मैं उनको बोला।
हाँ।
तो बोलने के बाद भी वो सुनने नहीं, तो मेरे को एक 4-5 लोग ऐसा ढकलते हुए अंदर लेके गए। वो वहां से उनको जैसे ही मैं फोन लगाया भाई को, वहां से वो भाग के चले गए।
इससे पहले कभी वो ऐसा करे थे हरकत?
ये अभी कल हमारे भाई स्टेटमेंट दिया है पब्लिक न्यूज को, तो 1-1.5 साल से ऐसा ही चल रहा है बोलते हैं इस्माइल भाई के साथ में।
हाँ हाँ हाँ,
तो इसके लिए हम लोग पुलिस कमिश्नर से और मीडिया से रिक्वेस्ट करते हैं कि इसके तह तक जाकर और हमारे भाई को थोड़ा सब लोग मिलकर साथ दे दें।
ठीक है, शुक्रिया।
हत्या करके क्या करते
माँ नहीं उसकी, माँ नहीं, माँ मरी,
तुम्हारा पोतरा क्या नहीं है?
माँ नहीं, माँ नहीं, माँ मरी।
उसकी माँ नहीं है।
मैं पाल रहे उनको, इनका अब्बा है।
तुम उसके अब्बा क्या है? तुम्हारा नाम है?
जाफर।
जाफर बोलो।
छोरे नाम क्या हुआ?
रियान।
रेहान मिर्ची।
कि घर में किसके पता नहीं सुनता उन्हें?
सुनता था हमने, अचानक गया, हमें फज्जर रिक्शे गए बोले जाता है, सुनता था।
अब ऐसा हुआ अच्छा था।
अभी एक महीना ऐसे ऐसा वो दोस्ती सी कर ले ऐसा हुआ समय इसकी दोस्ती करे हम वो भी मालूम नहीं हमना।
क्या गांजा गिंजा पीता है उन्हें?
और वो पी रहा है कल।
अब चालू करा ना 2 दिन से नहीं।
मतलब मालूम भी नहीं उन्हें गांजा पिया।
हाँ।
यहाँ कॉलेज में सीखता था।
हाँ।
अभी मालूम है, कल मालूम है हमना रात को।
ये कॉलेज में सीखो, यहाँ से करा, ये कॉलेज में सीखा है।
हाँ, ये कॉलेज में।
मैं यहाँ चलता हूँ, कई बार एग्जाम को नहीं बैठा आता सर।
मदरसे में डाले थे बच्चों को?
हाँ, कुरान पढ़ता है अभी 2-3 पारे तक पढ़ने का है कुरान है, कुरान गिरान सब आता।
मदरसे में।
अब क्या बोला तुमने उन्हें एक बार?
क्या बोला नहीं हमारा रात उजाले को आप रात को लिए 12 बजे आया, कहाँ गया था वहाँ बात आने लगी, मैं मारा, मैं मारा, हमारा भाई मारा, क्या करा तो गांजे की बात आ रही तेरा ऐसा कर बोल को ये नहीं पिया मैं कहाँ करूँ कर ये करा।
क्या बोले नहीं। खाना खाने वाला बर्तन काढ़िया हमें मारा मारी करना छोड़ कर सो रहे।
बाद में सोया था, फजर 6 बजे आपको पुलिस आको लेके डाल जाते हैं।
सो रहा था अभी 6 बजे।
क्या नाम उसका?
मलिक रियान।
रेहान।
मलिक खड़ा नाम।
मिर्ची पेट्रोल पंप में लगा था, दड़मणी पेट्रोल पंप पर वहाँ लगा था, यहाँ से रंदे आजू बाजू करके।
हाँ,
वहाँ छोड़ को
तो तुमने इससे पहले गांजा पीता नहीं मालूम था क्या?
अभी कल बात है हमने तुमसे।
और इससे पहले गांजा पी का घर में क्या वैसा ये करेगा झगड़ा गिड़ा?
नहीं नहीं, क्या भी नहीं, कल रात को 12 बजे बात आने मैं तो मारा, मैं मारा, हमारा भाई मारा।
तुम्हारा नाम क्या है?
रियाज।
नियाज।
रियाज।
रियाज, क्या लगना तुमने?
वही बेटा।
भाई का बेटा। तुमने क्या मानना था इससे कमा करता सो?
साफ फोन करे बाद मालूम।